ಪಾರಂಪರಿಕ ವೈದ್ಯ ಸಮ್ಮೇಳನದಲ್ಲಿ ಕ್ಷುಲ್ಲಕ ಕಾರಣಕ್ಕೆ ಜಗಳವಾಗಿದ್ದು ಕೆಲಕಾಲ ಗೊಂದಲ ಸೃಷ್ಟಿಯಾಗಿತ್ತು. ಹದಿನೈದನೆಯ ರಾಜ್ಯ ಮಟ್ಟದ ಪಾರಂಪರಿಕ ವೈದ್ಯ ಸಮ್ಮೇಳನದ ಸಮಾರೋಪ ಸಮಾರಂಭದಲ್ಲಿ ಬೀದರ್ನ ಡಾಕ್ಟರ್ ಚನ್ನಬಸವ ಪಟ್ಟದೇವರ ರಂಗಮಂದಿರದಲ್ಲಿ ಈ ಘಟನೆ ನಡೆದಿದೆ. ಮಾರ್ಚ್ ಎರಡರಿಂದ ನಾಲ್ಕರವರೆಗೆ ನಡೆಯುತ್ತಿರುವ ಪಾರಂಪರಿಕ ವೈದ್ಯ ಸಮ್ಮೇಳನ ಏರ್ಪಡಿಸಲಾಗಿತ್ತು. ಕೈಯಲ್ಲಿ ಕೋಲು ಹಿಡಿದು ರಂಗಮಂದಿರದೊಳಗೆ ಪ್ರವೇಶಿಸಿದ ಮಹಿಳೆ ಕೆಲಕಾಲ ಆತಂಕವನ್ನ ಸೃಷ್ಟಿಸಿದ್ದಾಳೆ. ಬೆಂಗಳೂರು ಹಾಗೂ ಬೀದರ್ ಮೂಲದ ಪಾರಂಪರಿಕ ವೈದ್ಯರ ನಡುವೆ ಗಲಾಟೆ ಎನ್ನಲಾಗಿದ್ದು, ಹಲ್ಲೆ ಮಾಡಿದ್ದಾನೆಂದು ಆರೋಪಿಸಿ ಬೆಂಗಳೂರು ಮೂಲದ ಪಾರಂಪರಿಕ ವೈದ್ಯನನ್ನ ಅಟ್ಟಾಡಿಸಿದ ಬೀದರ್ ಮೂಲದ ಪಾರಂಪರಿಕ ವೈದ್ಯರ ಗುಂಪೊಂದು ಹಲ್ಲೆ ನಡೆಸಿ ಪರಾರಿಯಾಗಿದ್ದಾನೆ ಎಂದು ಬೀದರ್ ಮೂಲದ ಪಾರಂಪರಿಕ ವೈದ್ಯರು ಆರೋಪ ಮಾಡಿದ್ದಾರೆ. ಇನ್ನು ಬೀದರ್ ಮೂಲದ ನಾಟಿ ವೈದ್ಯರ ಗುಂಪಿಗೆ ಹೆದರಿ ಬೆಂಗಳೂರು ಮೂಲದ ನಾಟಿ ವೈದ್ಯ ಪರಾರಿಯಾಗಿದ್ದಾನೆ. ಡಿವೈಎಸ್ಪಿ ಶಿವನಗೌಡ ಪಾಟೀಲ್ ಸ್ಥಳಕ್ಕೆ ಭೇಟಿ ನೀಡಿ ಪರಿಸ್ಥಿತಿ ತಿಳಿಗೊಳಿಸಿದ್ದಾರೆ.
हाँ, इनको ले गए तो उन्हें आते सब इन्हों भी देखा था।
ये वो बेटा उसका कौन था तो वो मार, ये इसके हाथ में तो लकड़ी था, ये भी मारने को मेरे ऊपर आ रहा था। ये
ಭೀಮಣ್ಣ ಇಲ್ಲಿ ಹೊರಗೆ ಹೊರಗೆ ಸರ್ ತಡಿ ಅಂತ ಹೇಳ್ರಿ ಪೊಲೀಸರು ಪೊಲೀಸರು.
तू लकड़ी था नहीं तेरे हाथ में मार रहा था।